ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳದ ಸೌಜನ್ಯ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳೋದು ಒಂದೇ ವಿಚಾರ. ಈ ಸೌಜನ್ಯ ಬರೀ ಹೆಣ್ಣು ಮಗಳಲ್ಲ, ಸೌಜನ್ಯ ಶಕ್ತಿ. ಆಕೆಯ ಭೀಕರವಾದಂಥ ಅತ್ಯಂತ ಭೀಭತ್ಸ ಕೊಲೆಗೆ ಒಂದಲ್ಲ ಒಂದು ದಿನ ನ್ಯಾಯ ಸಿಕ್ಕೇ ಸಿಗುತ್ತೆ. ಕೊನೆಯ ಕ್ಷಣದಲ್ಲಿ ಆಕೆ ಪಟ್ಟಂತ ನೋವಿಗೆ, ಆಕೆಯ ಸಂಕಟಕ್ಕೆ ಒಂದಲ್ಲ ಒಂದು ದಿನ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗಲೇಬೇಕಾಗತ್ತೆ. ನ್ಯಾಯ ಸಿಗಬೇಕು ಅಂದ್ರೆ ಏನು? ಮರು ತನಿಖೆಗೆ ಕೋರ್ಟ್ ಆದೇಶವನ್ನ ಹೊರಡಿಸಬೇಕಾಗತ್ತೆ. ಸದ್ಯ ಸಂತೋಷ್ ರಾವ್ ನಿರಪರಾಧಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ. ಹಾಗಾದ್ರೆ ನಿಜವಾದಂತ ಅಪರಾಧಿಗಳು ಯಾರು, ಆ ಕ್ರೂರಿಗಳು ಯಾರು ಅನ್ನೋದೇ ಇಡೀ ಸಮಾಜಕ್ಕೆ ಇರುವಂತ ಪ್ರಶ್ನೆ. ಸೌಜನ್ಯ ಅತ್ಯಂತ ಭೀಕರವಾಗಿ ಕೊಲೆಯಾಗಿದ್ದು ಹೌದು, ಕೊನೆಯ ಕ್ಷಣದಲ್ಲಿ ಅತ್ಯಂತ ಭೀಭತ್ಸವಾಗಿ ಆಕೆಯನ್ನ ಬಳಸಿಕೊಂಡಿದ್ದು ಹೌದು ಒಂದಷ್ಟು ಕ್ರೂರಿಗಳು. ಸಂತೋಷ್ ರಾವ್ ನಿರಪರಾಧಿ ಅಂತಾದ್ರೆ ಈ ರೀತಿಯಾಗಿ ಆಕೆಯ ಪ್ರಾಣ ತೆಗೆದಂತ ಆ ಕ್ರೂರಿಗಳು ಯಾರು? ಅವರನ್ನ ಸಮಾಜದ ಮುಂದೆ ಎಳೆದು ತರುವಂತ ಕೆಲಸವನ್ನ ನಮ್ಮ ಕಾನೂನು ಮಾಡಬೇಕಾಗತ್ತೆ. ಹಾಗೆ ಮಾಡಬೇಕು ಅಂತಾದ್ರೆ ಮರು ತನಿಖೆ ಆಗಲೇಬೇಕಾಗತ್ತೆ. ಸೌಜನ್ಯ ಪರ ಹೋರಾಟಗಾರರ ಒತ್ತಾಯವೂ ಕೂಡ ಅದೇ. ಅದೇ ಮರು ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ಇವತ್ತು ವಾದ ಪ್ರತಿವಾದ ಹೆಚ್ಚು ಕಡಿಮೆ 3.5 ಗಂಟೆಗಳ ಕಾಲ ಸುದೀರ್ಘವಾಗಿ ನಡೀತು. ಕೋರ್ಟ್ನಲ್ಲಿ ಏನೇನು ಆಯಿತು, ಎಲ್ಲಿವರೆಗೆ ಬಂತು ಎನ್ನುವಂತ ಸಂಗತಿಯನ್ನು ಗಮನಿಸ್ತಾ ಹೋಗೋದಾದ್ರೆ, ಇವತ್ತಿನ ವಾದ ಪ್ರತಿವಾದದ ಹೈಲೈಟ್ಸ್ ನೋಡೋದಾದ್ರೆ, ಒಂದು ಕಡೆಯಿಂದ ಸಿಬಿಐ ಸಂತೋಷ್ ರಾವೇ ಆರೋಪಿ ಅಂತ ಮೇಲ್ಮನವಿ ಸಲ್ಲಿಸಿದ್ರು. ಹೀಗಾಗಿ ಸಿಬಿಐ ಪರ ವಕೀಲರು ಕೂಡ ವಾದವನ್ನ ಮಾಡಿದ್ರು. ಮತ್ತೊಂದು ಕಡೆಯಿಂದ ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ ಹೇಳಿ ಸಂತೋಷ್ ರಾವ್ ಪರ ವಕೀಲರಾಗಿರುವಂತಹ ಮೋಹಿತ್ ಕುಮಾರ್ ಅವರು ಕೂಡ ತಮ್ಮ ವಾದವನ್ನ ಮುಂದಿಟ್ರು. ಮತ್ತೊಂದು ಕಡೆಯಿಂದ ಸೌಜನ್ಯ ಕುಟುಂಬದವರು ಮರು ತನಿಖೆಗೋಸ್ಕರ ಕೋರ್ಟ್ಗೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಿರಿಯ ವಕೀಲರಾಗಿರುವಂತಹ ಬಾಲಕೃಷ್ಣ ಅವರು ಕೂಡ ವಾದವನ್ನ ಮಾಡಿದ್ರು. ಒಟ್ಟಾರೆಯಾಗಿ ವಾದ ಪ್ರತಿವಾದದ ದಿಷ್ಟನ್ನ ಗಮನಿಸ್ತಾ ಹೋಗೋದಾದ್ರೆ ಕೋರ್ಟ್ ಕನ್ವಿನ್ಸ್ ಆಗಿದೆ. ಅಂದ್ರೆ ಸೌಜನ್ಯ ಕುಟುಂಬದವರು ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಅದಕ್ಕೆ ಕನ್ವಿನ್ಸ್ ಆಗಿದೆ. ಮುಂದಿನ ವಿಚಾರಣೆಯಲ್ಲಿ ಹೆಚ್ಚು ಕಡಿಮೆ ಆದೇಶವನ್ನು ಹೊರಡಿಸುವಂತ ಸಾಧ್ಯತೆ ಇದೆ. ಆ ಆದೇಶ ಹೆಚ್ಚು ಕಡಿಮೆ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಇರಬಹುದು ಎನ್ನುವಂತ ನಿರೀಕ್ಷೆಯೂ ಕೂಡ ಇದೆ. ಮರು ತನಿಖೆಗೆ ಕೋರ್ಟ್ ಏನಾದರೂ ಆದೇಶವನ್ನು ಹೊರಡಿಸ್ತು ಅಂತಾದ್ರೆ ಅದು ಅತಿ ದೊಡ್ಡ ಗೆಲುವಾಗುತ್ತೆ. ಜೊತೆಗೆ ಆನೆ ಮಾವುತ ಹಾಗೆ ಮಾವುತನ ಸಹೋದರಿ ಜೋಡಿ ಕೊಲೆ ಆಗಿತ್ತಲ್ಲ, ಆ ವಿಚಾರವೂ ಕೂಡ ಇವತ್ತು ಕೋರ್ಟ್ನಲ್ಲಿ ಪ್ರಸ್ತಾಪ ಆಯಿತು. ಕೋರ್ಟ್ನಲ್ಲಿ ಪ್ರಸ್ತಾಪ ಆಗ್ತಿದ್ದ ಹಾಗೆ ಸ್ವತಃ ಜಡ್ಜ್ ಕೂಡ ಶಾಕ್ ಆಗಿ ಬಿಟ್ಟಿದ್ದಾರೆ. ಅಂದ್ರೆ ಅಂಥದ್ದೊಂದು ಜೋಡಿ ಕೊಲೆ ಆಗಿತ್ತು, ಜೊತೆಗೆ ಆ ಕೊಲೆಯಲ್ಲೂ ಕೂಡ ಸಂತೋಷ್ ರಾವ್ನನ್ನೇ ಆರೋಪಿ ಅಂತ ಫಿಕ್ಸ್ ಮಾಡಲಾಗಿತ್ತಾ ಎನ್ನುವ ರೀತಿಯಲ್ಲೂ ಕೂಡ ಜಡ್ಜ್ ಶಾಕ್ಗೆ ಒಳಗಾಗ್ಬಿಟ್ಟಿದ್ದಾರೆ. ಅಂದ್ರೆ ಈ ಸಂತೋಷ್ ರಾವ್ನನ್ನ ಬೇಕಾದ ರೀತಿಯಲ್ಲಿ ಬೇಕಾದ ಪ್ರಕರಣಗಳಿಗೆ ಹಾಗಾದ್ರೆ ಫಿಕ್ಸ್ ಮಾಡ್ತಾ ಹೋಗೋದೇ ಒಂದಷ್ಟು ಜನರಿಗೆ ಅಭ್ಯಾಸ ಆಗಿಬಿಟ್ಟಿದೆಯಾ ಎನ್ನುವ ರೀತಿಯಲ್ಲೂ ಕೂಡ ಪರೋಕ್ಷವಾಗಿ ಜಡ್ಜ್ ಪ್ರಸ್ತಾಪವನ್ನ ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ವಿಚಾರಗಳು ಇವತ್ತು ಕೋರ್ಟ್ನಲ್ಲಿ ಪ್ರಸ್ತಾಪ ಆಗಿದೆ. ಇನ್ನು ಕೋರ್ಟ್ ಅದೆಲ್ಲವನ್ನು ಕೂಡ ಕೇಳಿ ಒಂದು ಹಂತಕ್ಕೆ ಕನ್ವಿನ್ಸ್ ಕೂಡ ಆಗಿದೆ. ಮರು ತನಿಖೆಗೆ ಆದೇಶ ಹೊರಡಿಸೋದು ಮಾತ್ರ ಬಾಕಿ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕೋರ್ಟ್ನಲ್ಲಿ ಇದ್ದಂತಹ ಅಥವಾ ಈ ವಾದ ಪ್ರತಿವಾದಕ್ಕೆ ಸಾಕ್ಷಿಯಾದಂತ ಸೌಜನ್ಯ ಪರ ಹೋರಾಟಗಾರರಾಗಿರುವಂಥ ಗಿರೀಶ್ ಮಟ್ಟಣ್ಣನವರು ಸುದೀರ್ಘವಾಗಿ ಒಂದಷ್ಟು ವಿವರಣೆಯನ್ನ ಕೊಟ್ಟಿದ್ದಾರೆ. ಸೌಜನ್ಯ ಕೇಸಿನ ಕುರಿತಾಗಿ ಆಸಕ್ತಿ ಇರುವಂಥವರು, ಸೌಜನ್ಯಗೆ ನ್ಯಾಯ ಸಿಗಲಿ ಎನ್ನುವಂಥ ಮನಸ್ಸುಳ್ಳುವಂಥ ಯಾರಿದ್ದೀರಿ, ಸ್ವಲ್ಪ ಸಮಯವನ್ನ ಕೊಟ್ಟು ಆ ಪೂರ್ತಿ ವಿವರಣೆಯನ್ನ ಕೇಳಿಸ್ಕೊಳ್ಳಿ. ಆಗ ಕೇಸ್ ಎಲ್ಲಿವರೆಗೆ ಬಂದಿದೆ, ಮುಂದೇನಾಗುತ್ತೆ, ಕ್ಲಿಯರ್ ಪಿಕ್ಚರ್ ನಿಮಗೆ ಸಿಗುತ್ತೆ.
ಹಾಂ ಸರ್.
ಹಾಂ, ಇವತ್ತು ಏನೇನಾಯ್ತು ಸರ್ ಕೋರ್ಟ್ನಲ್ಲಿ? ಬೆಳಗ್ಗೆಯಿಂದ ಯಾವ ರೀತಿ ಆರ್ಗ್ಯುಮೆಂಟ್ ನಡೀತು, ಏನೇನಾಯ್ತು ಸರ್ ಇವತ್ತು?
ಸರ್, ಇವತ್ತು ಬೆಳಿಗ್ಗೆ ಹೈಕೋರ್ಟ್ ಹಾಲ್ ನಂಬರ್ 6 ನಲ್ಲಿ ಡಬಲ್ ಬೆಂಚ್ ಹಾಲ್ನಲ್ಲಿ ಆಲ್ಮೋಸ್ಟ್ ಒಂದು 3-3.5 hours argument ಇತ್ತು.
ಓಕೆ.
ಇದರಲ್ಲಿ ಎರಡು ಅಪ್ಲಿಕೇಶನ್ ತಮ್ಗೆ ಗೊತ್ತಿರುವಂತೆ. ಒಂದು CBIದಿಂದ ಅಪೀಲ್ಗೆ ಹೋಗಿತ್ತು. ಆನಂತರ ಇನ್ನೊಂದು ಸೌಜನ್ಯ ಫ್ಯಾಮಿಲಿಯಿಂದ ರೀಇನ್ವೆಸ್ಟಿಗೇಷನ್ ಹೋಗ್ಬೇಕು ಅಂತ CBIನವರು ತಮ್ಮದು ಏನೋ ನಿಲುವನ್ನ ಸ್ಪಷ್ಟಪಡಿಸಿದ್ರು. ಸಂತೋಷ್ ರಾವ್ನೇ ಮತ್ತೆ ಅವನ ಮೇಲೇನೆ ಅಪೀಲ್ ಹೋಗ್ಬೇಕು ಅಂತ.
ಓಕೆ.
ಅದಕ್ಕೆ ಅವರು ಆರ್ಗ್ಯುಮೆಂಟ್ ಮಾಡಿದ್ರು, ಬೇರೆ ಬೇರೆ ಎವಿಡೆನ್ಸ್ ಅವ್ರದ್ದು ಇದನ್ನ ಹೇಳಿದ್ರು, ಆರ್ಗ್ಯುಮೆಂಟ್ ಹೇಳಿದ್ರು. ಆದ್ರೆ ಕೊನೆಯದಾಗಿ ಅವರು ಕೂಡ ಒಪ್ಕೊಂಡ್ರು, there is a lapse of investigation ಅಂತ ಒಪ್ಕೊಂಡ್ರು.
ಓಕೆ.
CBI Prasanna Kumar ಅವರು, ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ಅವರು, there is a lapses in golden hour ಇದರಲ್ಲಿ ಲ್ಯಾಪ್ಸಸ್ ಆಗಿದೆ ಅಂತ ಒಪ್ಕೊಂಡ್ರು ಅವರು.
ಓಕೆ.
ಆ ನಂತರ ನಮ್ಮ ಕಡೆಯಿಂದ ಅಡ್ವೊಕೇಟ್ ಮೋಹಿತ್ ಕುಮಾರ್ ಅವರು ಸಂತೋಷ್ ಪರವಾಗಿ ಒಂದು ಅಪೀಲ್ ಕ್ಯಾನ್ಸಲ್ ಆಗಬೇಕು ಅಂತ, ಒಂದು ಅಪೀಲ್ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಆ ನಂತರ erring officials acquittal committee formation ಆಗಬೇಕು ಅಂತ ವಾದ ಮಂಡಿಸಿದ್ರು.
ಓಕೆ.
ಆ ನಂತರ ಶ್ರೀ ಇವರು ನಮ್ಮ ಅಡ್ವೊಕೇಟ್ MR Balakrishna ಅವರು, ಸೀನಿಯರ್ ಅಡ್ವೊಕೇಟ್ ಅವರು ತಮ್ಮ ವಾದವನ್ನ ಸೌಜನ್ಯ ಪರವಾಗಿ ರೀಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೇಳಿ.
ಓಕೆ.
ಇಲ್ಲಿ ಓವರ್ ಆಲ್ ಒಂದು ರಿಸಲ್ಟ್ ಏನು ಇವತ್ತಿಂದೊಂದು ಫಲಶ್ರುತಿ ಇವತ್ತಿನ ಕೋರ್ಟ್ನಲ್ಲಿ, ಕೋರ್ಟುಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ನಮ್ಮ ಅಡ್ವೊಕೇಟ್ MR Balakrishna ಅವರು ಮತ್ತೆ ಮೋಹಿತ್ ರವರು almost they have convinced, it seems court is convinced.
Okay.
ಯಾಕಂತ ಸಂತೋಷ್ ರಾವ್ ಒಂದು ಪಾತ್ರ ಏನೂ ಇಲ್ಲ ಅಂತ ಹೇಳಿ. ಇದರಲ್ಲಿ ಈ ಡಬಲ್ ಮರ್ಡರ್ ಕೇಸ್ನಲ್ಲಿನೂ ಕೂಡ ಸಂತೋಷ್ ರಾವ್ನ ಸೇರಿಸಿತ್ತು ಇದೆಯಲ್ಲ, ಅದು ಎಲ್ಲರೂ ಕೂಡ ಶಾಕ್ ಆಗುವಂಗೆ ಮಾಡ್ತು.
ಅಂದ್ರೆ ಈ ಆನೆ ಮಾವುತನ ಕೇಸ್.
ಹೌದು ಹೌದು, ಆನೆ ಮಾವುತನ ಕೇಸ್ನಲ್ಲಿನೂ ಕೂಡ ಬ್ಲಡ್ ಸ್ಟೇನ್ಡ್ ಕ್ಲಾತ್ ಇದೆ ಅಂತ ಹೇಳಿದ್ದು, ಅದು ಇದುವರೆಗೂ ಕೂಡ ಯಾರಿಗೂ ಗೊತ್ತಿರಲೇ ಇಲ್ಲ. ಇವನ್ CBI ಕೂಡ ಅದನ್ನ ಸಬ್ಮಿಟ್ ಮಾಡಿಲ್ಲ.
ಒಂಚೂರು ನಾನು ಇಲ್ಲಿ ಇದು ಮಾಡ್ತೀನಿ, ಅಂದ್ರೆ ಈಗ ಹೊಸ ವ್ಯೂವರ್ಸಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ. ಅಂದ್ರೆ ಧರ್ಮಸ್ಥಳದ ಬುಡದಲ್ಲೇ ಆನೆ ಮಾವುತ ಹಾಗೆ ಸಹೋದರಿಯ ಹತ್ಯೆ ಆಗಿರುತ್ತೆ, ಜೋಡಿ ಕೊಲೆ ಆಗಿರುತ್ತೆ.
ಹೌದು.
ಆ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಪ್ರಸ್ತಾಪ ಆಯ್ತು. ಅಂದ್ರೆ ಅದರಲ್ಲೂ ಕೂಡ ಸಂತೋಷ್ ರಾವ್ನೇ ಆರೋಪಿ ಅಂತ ಪರಿಗಣಿಸಿದ್ರು ಪೊಲೀಸರು. ಆ ವಿಚಾರನೂ ಕೂಡ ಇವತ್ತು ಕೋರ್ಟ್ ಅಲ್ಲಿ ಪ್ರಸ್ತಾಪ ಆಯ್ತು.
ಪ್ರಸ್ತಾಪ ಆಯ್ತು. ಮತ್ತೆ ಈ ವಿಚಾರ ಈ ಹಿಂದೆ ನಡೆದಂತ ಯಾವುದೇ ವಿಚಾರಣೆಯಲ್ಲಿ ಕೂಡ ಪ್ರಸ್ತಾಪ ಮಾಡಿರ್ಲಿಲ್ಲ.
First time
CBI ಆಗಲಿ ಅಥವಾ ಕೋರ್ಟ್ ಸ್ಟೇಟ್ PP ಆಗಲಿ ಅಥವಾ ಅಲ್ಲಿ ರಾಜ್ಯ ಸರ್ಕಾರದಿಂದ ಆಗಲಿ ಪ್ರಸ್ತಾಪನೆ ಮಾಡಿರ್ಲಿಲ್ಲ.
ಓಕೆ.
ಯಾಕಂತ ಹೇಳಿದ್ರೆ ನೋಡಿ, ಲೋಕಲ್ ಪೊಲೀಸರಾಗ್ಲಿ CID ಅವರಾಗ್ಲಿ ಒಬ್ಬ ಅಕ್ಯೂಸ್ಡ್ ನ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಅವನ ಟ್ರ್ಯಾಕ್ ರೆಕಾರ್ಡ್ ಕೂಡ ತೆಗಿಬೇಕಾಗತ್ತೆ.
ಹೌದು.
ಹಿಂದೆ ಏನಾದ್ರು ಕೇಸ್ ಇದೆಯಾ ಅವನ ಮೇಲೆ, ಯಾವ್ದಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ನ, ಆರೋಪಿ ಆಗಿದ್ನ, ಇನ್ವೆಸ್ಟಿಗೇಷನ್ ಮಾಡಿದಾರ ಇಲ್ಲ, ಅದನ್ನು ಯಾವುದು ಕೂಡ CIDದವರು ಮಾಡಿಲ್ಲ, CBIದವರು ಮಾಡಿಲ್ಲ. ಆಮೇಲೆ ನ್ಯಾಯಾಲಯದ ಯಾವುದೇ ದಾಖಲೆಗಳಲ್ಲಿ ಇಲ್ಲದೆ ಇರೋದನ್ನ ಇವತ್ತು ಪ್ರಸ್ತಾಪ ಮಾಡಿದಾಗ ಅಡ್ವೊಕೇಟ್ MR Balakrishna ಅವರು ಕೋರ್ಟಿಗೂ ಕೂಡ ಟುಕ್ it very serious ಆಗಿ ತಗೊಂಡ್ತೀವಿ ಅದನ್ನ.
ಓಕೆ.
ಆನಂತರ ಹಲವಾರು ಅಂಶಗಳನ್ನ, ಬೇರೆ ಬೇರೆ ಪ್ರಕರಣಗಳನ್ನ, ಕೇರಳದ್ದು Rajan versus state of Kerala, Vinay Tyagi versus state of Uttar Pradesh, ಆನಂತರ ಗುಜರಾತದ ಒಂದು ಕೇಸು.
ಓಕೆ.
ಅಂದ್ರೆ ರೀಇನ್ವೆಸ್ಟಿಗೇಷನ್ ಯಾಕೆ ಆರ್ಡರ್ ಕೊಡಬೇಕು ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ವಾದವನ್ನ ಮಂಡಿಸಿದ್ರು.
ಓಕೆ.
ನನಗನ್ಸಿದ ಮಟ್ಟಿಗೆ ಕೋರ್ಟ್ ಹಾಲಲ್ಲಿ ನಾನು ಕೂಡ ಇದ್ದೆ, ನಮ್ಮ ಜೊತೆಗೆ ಪ್ರಸನ್ನ ರವಿ ಅವರು, ಜಯಂತ್ ಅವರು ಇದ್ರು. ತುಂಬಾ ಚೆನ್ನಾಗಿ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಓಕೆ. ಈಗ ಆನೆ ಮಾವುತನ ಕೇಸ್ ವಿಚಾರ ಪ್ರಸ್ತಾಪ ಮಾಡಿದಾಗ ನ್ಯಾಯಾಧೀಶರು ಏನಂದ್ರು, ಅವ್ರ ಕಡೆಯಿಂದ ಯಾವ ರೀತಿ ಪ್ರತಿಕ್ರಿಯೆ ಬಂತು?
ಅಲ್ಲ, ಶಾಕ್ ಆಯ್ತು ಅವ್ರಿಗೆ. ಯಾಕಂತ ಹೇಳಿದ್ರೆ ಸ್ವತಃ ನ್ಯಾಯಾಧೀಶರು ಹೇಳಿದ್ರು, ಈ honourable justice use the term, ಓ ಅವ್ರನ್ನೂ ಫಿಕ್ಸ್ ಮಾಡಿದಾರ ಇದ್ರಲ್ಲಿ ಅಂತ ಹೇಳಿ. ಸಿ, ಫಿಕ್ಸ್ ಮಾಡೋದು ಅಂತ ಹೇಳಿದ್ರೆ that word itself indicates ಅಲ್ಲಿ ತಪ್ಪಾಗಿ ಅವನನ್ನ ಸೇರಿಸಿದ್ದಾರೆ ಅನ್ನೋದು ಫಿಕ್ಸ್ ಮಾಡಿದ್ದಾರೆ ಅಂತ ಅನ್ಸುತ್ತೆ.
okay. ಅಂದ್ರೆ ಈ ಹಿಂದೆ ಜಜ್ಮೆಂಟ್ ಕಾಪಿಲೂ ಅದಿತ್ತು, ಈ ಹಿಂದೆನೂ ಪ್ರಸ್ತಾಪ ಆಗಿತ್ತು, ಯಾರೋ ಬದಲಾಗಿ ಈ ತರ ಅದರಲ್ಲಿ ಇದು ಮಾಡಿದ್ದಾರೆ ಅಂತ.
ಹೌದೌದು, ಕ್ಲಿಯರ್ ಆಗಿ ಹಿಂದಿನ ಲೋಯರ್ ಕೋರ್ಟ್ದು, ಸ್ಪೆಷಲ್ ಕೋರ್ಟ್ದು ವರ್ಡಿಕ್ಟ್ ಏನಿದೆಯಲ್ಲ, ಅದರಲ್ಲಿ ನೋವೇರ್ ಕನ್ಸರ್ನ್ಡ್ ಅಂತ ಇದೆ ಅದರಲ್ಲಿ. The crime accused is nowhere connected, not due to lack of evidence or witnesses.
Okay.
ಸಾಕ್ಷಿಗಳ ಕೊರತೆಯಿಂದ ಅವನು ಬಿಡುಗಡೆ ಅಕ್ವಿಟ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಂತೋಷ್ ರಾವ್ನಿಗೆ ಆ ಕ್ರೈಮ್ಗೆ ಏನು ಸಂಬಂಧ ಇಲ್ಲ ಅನ್ನೋ ಕಾರಣಕ್ಕೆ ಅವನ ಬಿಡುಗಡೆಗೊಳಿಸಿದ್ದಾರೆ.
ಓಕೆ. ಹಾ ಹಾ ಹಾ.
ಹೀಗಾಗಿ ಆನೆ ಮಾವುತನ ಕೇಸ್ನಲ್ಲಿ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಕೋರ್ಟ್ ಆಲ್ಮೋಸ್ಟ್ ಕನ್ವಿನ್ಸ್ಡ್, ಇವನು ಬೇಕಂತ ಇವನು ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಿ.
ಓಕೆ.
ನಿಜವಾದ ಅಪರಾಧಿಗಳನ್ನ ರಕ್ಷಣೆ ಮಾಡೋದಕ್ಕೆ ಇವನನ್ನ ಫಿಕ್ಸ್ ಮಾಡಿದ್ದಾರೆ ಅನ್ನೋದು ಆಲ್ಮೋಸ್ಟ್ ಕನ್ವಿನ್ಸ್ ಆಗಿದೆ.
ಓಕೆ, ಅಂದ್ರೆ ನ್ಯಾಯಾಧೀಶರು ರಿಯಾಕ್ಷನ್ ಹೇಗಿತ್ತಂದ್ರೆ ಸೌಜನ್ಯ ಕೇಸಲ್ಲಿ ಫಿಕ್ಸ್ ಮಾಡಿದ್ದಾರೆ ಹೇಗೋ, ಜೊತೆಗೆ ಈ ಕೇಸಲ್ಲೂ ಫಿಕ್ಸ್ ಮಾಡಿಬಿಟ್ಟಿದಾರಾ ಅಂತ ಒಂದು ರೀತಿಲಿ
ಹೌದು, ಸಡನ್ ಆಗಿ ಅವರ ಮುಖ ಇದನ್ನ ನೋಡ್ಬಿಟ್ರೆ ಸಡನ್ ಆಗಿ ಶಾಕ್, ಅಂದ್ರೆ ವೆರಿ ಏನು ಇದು ಇದನ್ನ ಅನ್ಸುತ್ತಲ್ಲ, ಏನಪ್ಪ ಇದು ಈ ರೀತಿ ಇದೆ ಕೇಸ್ ಅಂತ ಹೇಳಿ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲ ಪೂರ್ತಿ ಸ್ಟಡಿ ಮಾಡ್ಕೊಂಡೇ ಬಂದಿರ್ತಾರೆ ಅವರು ಯೂಶಲಿ.
ಹೌದು.
ತುಂಬಾ ಚೆನ್ನಾಗಿ they know each and every bit of it ಹಿಂದಿನ ನ್ಯಾಯಾಲಯದ್ದು.
okay.
ಆನಂತರ ಎರಿಂಗ್ ಆಫೀಷಿಯಲ್ಸ್ ಬಗ್ಗೆ ಇಲ್ಲಿ ಇಬ್ರು ಕೂಡ ಅಂದ್ರೆ ಸ್ಟೇಟ್ PP ಮತ್ತೆ CBI ಇಬ್ಬರ ನಡುವೆನೂ ಕಾಂಟ್ರವರ್ಸಿ.
ಹ್ಮ್ ಹ್ಮ್
<laughs> ಅಂದ್ರೆ CBI ಅವ್ರು ಏನಂತಾರೆ, ನಮಗೆ ಕೊಟ್ಟಿರೋದೇ ಒಂದು ವರ್ಷ ಆದ್ಮೇಲೆ ನಮ್ದೇನು ತಪ್ಪಿಲ್ಲ ಅಂತ CBIದವರು.
ಹ್ಮ್ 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 ಹ್ಮ್
ಯಾಕಂದ್ರೆ ಗೋಲ್ಡನ್ ಅವರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ ಲೋಕಲ್ ಪೊಲೀಸರು, ಸ್ಟೇಟ್ ಗೌರ್ಮೆಂಟ್ ಪೊಲೀಸರು, ಕರ್ನಾಟಕ ಸ್ಟೇಟ್ ಪೊಲೀಸ್.
ಓಕೆ. ಹ್ಮ್ ಹ್ಮ್
ಕರ್ನಾಟಕ ಸ್ಟೇಟ್ ಪೊಲೀಸೇ ವೆಜನಲ್ ಸ್ವಾಬ್ ಇನ್ ಟೈಮ್ ಕಳ್ಸಿಕೊಟ್ಟಿಲ್ಲ.
ಹೌದು.
CC camera destroy ಆದರೂ ಕೂಡ ಡಿಸ್ಟ್ರಾಯ್ ಆಗುವ ಹಂಗೆ ನೋಡ್ಕೊಂಡಿದ್ದಾರೆ.
ಹ್ಮ್
ಇವೆಲ್ಲ ಅಂಶಗಳು ಕೂಡ ಬಂದು
ಹ್ಮ್ ಹ್ಮ್ ಅಂದ್ರೆ ಈಗ CBI ಒಪ್ಕೊಂಡಂಗೆ ಆಯ್ತು, ಅಂದ್ರೆ ಈಗ ಸ್ಥಳೀಯ ಪೊಲೀಸರಿಂದ ಸರಿಯಾಗಿ ತನಿಖೆ ಆಗಿಲ್ಲ.
ಒಪ್ಕೊಳ್ಳೋದು ಒಂದೇ ಎಲ್ಲ ಹೇಳ್ಬಿಟ್ರು ಅವ್ರು ಬಾಯಿ ಬಿಟ್ಟು, it is lapses by the state police, local police ಅಂತ ಹೇಳ್ಬಿಟ್ರು ಅವ್ರು.
ಓಕೆ. ಹಾಂ. ಓಕೆ. ಹಾಂ ಹಾಂ.
ನಮ್ದೇನು ಇಲ್ಲ, ಹಿಂಗಾಗಿ CBI ಅಧಿಕಾರಿ ಮೇಲೆ ಯಾಕೆ ಕ್ರಮ ಕೈಗೊಳ್ಬೇಕು ಅಂತ ಇವರು.
ಓಕೆ. ಹಾಂ ಹಾಂ ಹಾಂ.
ಸ್ಟೇಟ್ PP ಏನು ಹೇಳಿದ್ರು, ಇಲ್ಲ ಇದು ಎಲ್ಲ CBIಗೆ ಕೊಟ್ಬಿಟ್ಟಿದ್ದೀವಿ ನಾವು, ಅವ್ರೇನಾದರೂ ಮಾಡಬೇಕಿತ್ತು, ಅವ್ರಿಗೆ ಕಾಂಕ್ರೀಟ್ ಆಗಿ ಪಾಯಿಂಟ್ಸ್ ಯಾವುದು ಇಲ್ಲ ಅವ್ರ ಹತ್ರ, ಸ್ಟೇಟ್ PP ಹತ್ರ.
ಹ್ಮ್ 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 ಓಕೆ. ಹಾಂ ಹಾಂ.
ಯಾಕೆ CBIನೇ ಇದನ್ನಾಗಿದೆ ಅಂತೇಳಿ, ಫೇಲ್ಯೂರ್ ಆಗಿದೆ ಅಂತೇಳಿ.
ಹ್ಮ್ ಓಕೆ.
ಬಟ್ ಹೇಳಬೇಕಲ್ಲ ಜಡ್ಜ್ ಸಾಹೇಬ್ರ ಮುಂದೆ ನಿಂತಾಗ ನಮ್ದಲ್ಲ ಸ್ವಾಮಿ ಅದು ಅವ್ರದ್ದು ಅಂತ ಅವ್ರವ್ರ ವಾದ ಅವ್ರು ಮಂಡಿಸಿದ್ರು.
ಓಕೆ.
ನನಗೆ ಒಂದು ಕ್ಲಿಯರ್ ಆಗಿ ಇವತ್ತು ಗೊತ್ತಿದ್ದು ಮತ್ತೆ ಎಲ್ಲರಿಗೂ ಗೊತ್ತಾಗಿದ್ದು, ಇದರಲ್ಲಿ ನೋಡಿ CBIದವರು ಮತ್ತೆ ಸ್ಟೇಟ್ ಪೊಲೀಸ್ ಅವರು ನಿಂತ್ಕೋಬೇಕಾಗಿದ್ದು ಅಕ್ಯೂಸ್ಡ್ ಪರವಾಗಿ, ಸಾರಿ ವಿಕ್ಟಿಮ್ ಪರವಾಗಿ, ಡಿಸೀಸ್ಡ್ ಪರವಾಗಿ.
ಹ್ಮ್ ಹೌದು. ವಿಕ್ಟಿಮ್ ಪರ. ಹ್ಮ್ ಹ್ಮ್
ಆದರೆ ಇವತ್ತು ರಾಜ್ಯ ಸರ್ಕಾರದ PP ಏನಿದ್ದಾರೆ, ಪ್ರಾಸಿಕ್ಯೂಟರ್ ಏನಿದ್ದಾರೆ, ಸಂಪೂರ್ಣವಾಗಿ ಸಸ್ಪೆಕ್ಟ್ ನಿಜವಾದ ಅಪರಾಧಿಗಳ ಜೊತೆಗೆ ನಿಂತಿದ್ದಾರೆ.
ಹ್ಮ್
ಈ ಮಾತನ್ನ ನಮ್ಮ ವಕೀಲರಾದಂತಹ ML Balakrishna ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಕೋರ್ಟ್ ಮುಂದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಕೋರ್ಟ್ನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ನೀವು ವಿಕ್ಟಿಮ್ ಪರವಾಗಿ ಇರೋದು ಬದಲು ನೀವು ನಿಜವಾದ ಅಪರಾಧಿಗಳ ಸಸ್ಪೆಕ್ಟ್ಸ್ ಪರವಾಗಿದ್ದೀರಾ ಅಂತ ಹೇಳಿದ್ದಾರೆ.
ಓಕೆ. ಅಂದ್ರೆ ರಾಜ್ಯ ಸರ್ಕಾರ ಸೌಜನ್ಯ ಪರ ಇಲ್ಲ ಅನ್ನೋದು ಅಲ್ಲಿ ಕ್ಲಿಯರ್.
ಕ್ಲಿಯರ್. ಆನಂತರ CBIನೂ ಕೂಡ ಅಷ್ಟೇ, ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅಷ್ಟೇ.
ಹ್ಮ್ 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 ಹ್ಮ್
ಸಂತೋಷ್ ರಾವ್ ನೋಡಿ ಎರಡೆರಡು ಕೇಸ್ನಲ್ಲಿ ಅನ್ವಾಂಟೆಡ್ ವಿನಾಕಾರಣ ಫಿಕ್ಸ್ ಮಾಡಿದ್ರು ಕೂಡ ಒನ್ಸ್ ಅಗೇನ್ ಅಪೀಲೇ ಮಾಡ್ತಾ ಇದ್ದಾರೆ.
ಹ್ಮ್
ಬಿಡಿ, ಅಪೀಲ್ ಮಾಡೋದು ಬಿಡಿ, ಈವನ್ ಇಬ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರೀಇನ್ವೆಸ್ಟಿಗೇಷನ್ ಮಾಡಬಾರ್ದು ಅಂತ ವಾದ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ರೀಇನ್ವೆಸ್ಟಿಗೇಷನ್ ಮಾಡಬಾರ್ದು ಅಂತ ವಾದ ಮಾಡ್ತಾ ಇದ್ದಾರೆ ಅವರು.
ಓಕೆ. ನಾನಿಲ್ಲಿ ಒಂದು ವಿಚಾರ ಪ್ರಸ್ತಾಪ ಮಾಡ್ತೀನಿ, ಅಂದ್ರೆ ಡೈರೆಕ್ಟಾಗಿ ಹೇಳಕ್ ಹೋಗೋದಿಲ್ಲ.
ಹಾಂ ಸರ್.
ಈಗ ರಾಜ್ಯ ಸರ್ಕಾರ ಯಾಕೆ ಅವ್ರ ಪರವಾಗಿ ನಿಂತ್ಕೊಳ್ತಿದೆ ಅಥವಾ ಸೌಜನ್ಯ ಪರವಾಗಿ ನಿಂತ್ಕೊಳ್ತಿಲ್ಲ ಅನ್ನೋದ್ರ ಒಂದಷ್ಟು ಘಟನೆ ನಾವು ನೆನ್ಪು ಮಾಡ್ಕೊಳ್ಬೋದು ಅನ್ಸುತ್ತೆ. ರೀಸೆಂಟ್ ಆಗಿ ಒಂದಷ್ಟು ಭೇಟಿ, ರೀಸೆಂಟ್ ಆಗಿ ಏನೇನ್ ಆಯ್ತು ಅನ್ನೋದನ್ನ ನಾನು ಡೈರೆಕ್ಟ್ ಆಗಿ ಹೇಳಕ್ ಹೋಗಲ್ಲ, ಅದನ್ನ ಜನ ಒಂದು ಅರ್ಥ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ.
ಹೌದು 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 ಸಿದ್ದರಾಮಯ್ಯ ಅವರದ್ದು. ಹೌದು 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 ಸರ್, ಹೌದು ಸರ್, ಹೌದು ಸರ್, ಎಸ್ ಸರ್, ಹೌದು ಸರ್, ಹೌದು ಸರ್,
ಆ ಕಾರಣಕ್ಕಾಗಿ ಸೌಜನ್ಯ ಪರ ನಿಲ್ತಾ ಇಲ್ಲ ರಾಜ್ಯ ಸರ್ಕಾರ. ಅಲ್ಲಿಗೆ ರಾಜ್ಯ ಸರ್ಕಾರಕ್ಕೆ ಹೆಣ್ಮಕ್ಳ ಮೇಲೆ ಯಾವ ರೀತಿ ಬದ್ಧತೆ ಇದೆ ಅಥವಾ ಹೆಣ್ಮಕ್ಳ ಬಗ್ಗೆ ಯಾವ ರೀತಿ ಕನ್ಸರ್ನ್ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ.
ಹೌದು ಸರ್, ಹೌದು ಹೌದು.
ಹೌದು, ಓಕೆ.
ಅದೊಂದು. ಆನಂತರ ಇನ್ನೊಂದು ಏನಂತ ಹೇಳಿದ್ರೆ, ಒಂದು ರಿಟರ್ನ್ ಸಬ್ಮಿಷನ್ ಕೊಡ್ಬೇಕೀಗ.
ಹ್ಮ್
ಅಂದರೆ ಎವಿಡೆನ್ಸ್ ಅಂದರೆ ಈಗ ಆಲ್ಮೋಸ್ಟು ಈಗ ಒಂದು ಹಂತಕ್ಕೆ ಬಂದಿದೆ ಈಗ ಕೋರ್ಟಿಗೆ ಒಂದು ನಿಲುವಿಗೆ.
ಹ್ಮ್ ಹ್ಮ್ ಹ್ಮ್
ಆಯ್ತಪ್ಪ, ರೀಇನ್ವೆಸ್ಟಿಗೇಷನ್ ಕೊಟ್ವಿ, ಮುಂದೇನು, what next, ಏನು ಎವಿಡೆನ್ಸ್ ಸಿಗುತ್ತೆ?
ಹ್ಮ್ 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 ಹ್ಮ್
12 ವರ್ಷ ಆಯಿತು, ಎಲ್ಲ ನಾಶ ಆಗಿ ಹೋಗಿದೆಯಲ್ಲ. ಅದಕ್ಕೆ ನಮ್ಮ ಹೇಳಿದರು ರಿಟ್ರೈವ್ ಮಾಡ್ಬೋದು ಮೊಬೈಲ್ನ, ಮೊಬೈಲ್ ರಿಟ್ರೈವ್ ಮಾಡ್ಬೋದು, ಸೌಜನ್ಯನ ಹತ್ರ ಇದ್ದಿದ್ದು ಅಥವಾ ಸಂತೋಷ್ ರಾವ್ನ ಹತ್ರ ಇದ್ದಿದ್ದು, ಅಂದರೆ ಆ ಟೈಮಿಗೆ ಎಲ್ಲೆಲ್ಲಿದ್ರು ಏನು ಅಂತೇಳಿ ಅದೊಂದು.
ಹ್ಮ್ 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 ಎಲ್ಲಿದ್ರು ಏನು ಇತ್ತು? ಹ್ಮ್ ಹ್ಮ್
ಆನಂತರ ಯಾರು ರಿಯಲ್ ಸಸ್ಪೆಕ್ಟ್ಸ್ ಇದ್ದಾರೆ ಅವ್ರ ಮೊಬೈಲ್ನ ರಿಟ್ರೈವ್ ಮಾಡ್ಬೋದು, CC camera retrieve ಮಾಡ್ಬೋದು.
ಹ್ಮ್ ಅವರೆಲ್ಲೆಲ್ಲಿದ್ರು? ಹ್ಮ್
ಅದನ್ನು ಒಪ್ಕೊಂಡ್ರು CC camera ಇದ್ದಿದ್ದು CCBನವರು.
ಹ್ಮ್ ಹ್ಮ್ ಓ, CC ಕ್ಯಾಮ್ರಾ ಇತ್ತು ಅಂತ ಒಪ್ಕೊಂಡ್ರ ಅವರು?
ಹಾಂ ಹೌದು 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 ಹೌದು, ಹಾಂ ಇರಲಿಲ್ಲ, ಒಪ್ಕೊಂಡ್ರು ಅವ್ರು, ಹೌದು ಅಂತಲ್ಲಿತ್ತು, ಬಟ್ ಅದನ್ನು ಅವಾಗಲೇ ತೆಗಿಬೇಕಾಗಿತ್ತು ಲೋಕಲ್ ಪೊಲೀಸ್ನವರು, ಅವ್ರು ತೆಗಿಲಿಲ್ಲ, ಈಗ ಹೇಗೆ ಮಾಡೋಕ್ಕೆ ಸಾಧ್ಯ ಅಂತೇಳಿ.
ಓ, ಇಷ್ಟು ಟೈಮ್ ವಾದ ಮಾಡ್ತಾ ಇದ್ರು, ಇಲ್ಲೇ ಇಲ್ಲ ಅಲ್ಲಿ CC camera. ಹಾಂ, ಓಕೆ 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 ಹಾಂ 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 ಹಾಂ
ಅದಕ್ಕೆ ಟೆಕ್ನಿಕಲ್ ಎವಿಡೆನ್ಸ್ ಸಾಕಷ್ಟು ನಮ್ಮ ಈ ದೇಶದಲ್ಲಿ ಟೆಕ್ನಿಕಲ್ ಅಡ್ವಾನ್ಸ್ಡ್ ಆದಂತ ಆಗಿದ್ದಿದೆ, ಮಾಡ್ಬೋದು ಅಂತ ಇದ್ರು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಮೆಡಿಕಲ್ ಎವಿಡೆನ್ಸ್ ಬಂದು ನಿಂತಿದೆ ಈಗ.
ಓಕೆ ಹಾಂ ಹಾಂ ಹಾಂ
ಇನ್ನೂ ಒಂದು ಡೇಟ್ ತಗೊಂಡು ಅದರಲ್ಲಿ ಸಬ್ಮಿಟ್ ಮಾಡಿ ಆಲ್ಮೋಸ್ಟ್ ಕೋರ್ಟ್ ಕನ್ವಿನ್ಸ್ಡ್, ಸಂತೋಷ್ ರಾವ್ನ ಪಾತ್ರ ಇಲ್ಲ, ರೀಇನ್ವೆಸ್ಟಿಗೇಷನ್ ಕೊಡೋದ್ರಲ್ಲಿನೂ ಅಭ್ಯಂತರ ಇಲ್ಲ, ಆದರೆ ಕೊಟ್ಟರೆ what are the evidences?
ಓಕೆ ಓಕೆ ಹಾಂ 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 Okay. ಅಂದ್ರೆ ಈಗ ಜನಸಾಮಾನ್ಯರಿಗೆ ಅದೇ ಪ್ರಶ್ನೆ ಇರೋದು, ಈಗ ಸುದೀರ್ಘ 12 ವರ್ಷ ಆಯಿತು, ಈಗ ಮರು ತನಿಖೆ ಆದರೂ ಏನು ಸಾಕ್ಷಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಕೋರ್ಟ್ ಕೂಡ ಅದನ್ನೇ ಪ್ರಶ್ನೆ ಮಾಡ್ತಲ್ಲಿಗೆ.
ಹಾಂ ಹಾಂ ಹಾಂ, ಅದಕ್ಕೆ ನಮ್ಮ ಅಡ್ವೊಕೇಟ್ ವಾದ ಏನು ನಮ್ಮದು,
ಹಾಂ
ಇನ್ವೆಸ್ಟಿಗೇಷನ್ ಮಾಡಲಿ ಅಲ್ಲ, let investigation begin, investigation ಶುರು ಆದರೆ ಗೊತ್ತಾಗುತ್ತೆ ಅಂತ ಒಂದು.
ಹ್ಮ್ okay hmm ಹ್ಮ್ ಹ್ಮ್
ಆನಂತರ ಇನ್ನೂ ಒಂದು ಮೋಸ್ಟ್ ಇಂಪಾರ್ಟೆಂಟ್, ಜಡ್ಜ್ ಕೇಳಿದರು, ಆಯಿತು ರೀಇನ್ವೆಸ್ಟಿಗೇಷನ್ ಯಾರ ಮೇಲೆ ಮಾಡಬೇಕು, ನಿಮಗೆ ಯಾರ್ದಾದ್ರೂ ಪರ್ಟಿಕ್ಯುಲರ್ ಇದನ್ನಿದೆ? ನಮ್ಮವರು ಹೇಳಿದರು ಯಾವುದೇ ಯಾರ ಮೇಲೆ ಕೂಡ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ.
ಹ್ಮ್
ಮುಂಚೆ 3 ಜನರು ಇತ್ತು, ಧೀರಜ್ ಕೆಲ್ಲ, ಮಲ್ಲಿಕ್ ಜೈನ, ಉದಯ್ ಜೈನ.
ಹ್ಮ್
ನಾವು ಈ ಸರಿ ಯಾರ ಮೇಲೂ ಟಾರ್ಗೆಟ್, ನೀವು ಯಾರನ್ನ ಬೇಕಾದ್ರೂ ಮಾಡ್ಕೊಳ್ಳಿ, ಇಂಥವರೇ ಅಂತಲ್ಲ, they can be any one, suspect can be anybody, reinvestigation ಮಾಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ hmm hmm
ನಾವು ಇಂಥವ್ರೇ ಅಂತ ಪಾಯಿಂಟ್ ಔಟ್ ಮಾಡಿಲ್ಲ, ಇವ್ರ ಕುಟುಂಬದವರು ಅವರು ಇವರು ಏನು ಪಾಯಿಂಟ್ ಔಟ್ ಮಾಡಿಲ್ಲ.
ಓಕೆ ಹಾಂ ಹಾಂ ಹಾಂ. ಅಂದ್ರೆ ಈಗ ವಕೀಲರು ವಾದ ಏನಪ್ಪಾ ಅಂದ್ರೆ ಕೋರ್ಟ್ ತೀರ್ಪು ಕೊಟ್ಟಿದೆ, ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಕೊಟ್ಟಿದೆ, ಹಾಗಾದ್ರೆ ನಿಜವಾದ ಅಪರಾಧಿ ಯಾರು ಅನ್ನೋದು ಹುಡುಕಿ ಅಂತ.
ಹೌದು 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 ಹೌದು, ಹುಡುಕಿ
ಇಂಥವ್ರೆ ಅಂತಲ್ಲ, ಒಂದು ತನಿಖೆ ಆಗ್ಬೇಕು, ಗೊತ್ತಾಗ್ಬೇಕು.
ತನಿಖೆ ಆಗಲಿ.
ಹಾಂ ಹೌದು.
ಸಂತೋಷ್ ರಾವ್ನು ಇರಲಪ್ಪ, ನೀವು ಸರಿಯಾಗಿ ಮಾಡಿ ಅದನ್ನ.
ಹ್ಮ್ ಹ್ಮ್
ಯಾಕಂದ್ರೆ fair trial is the right, ಎಲ್ಲರದು ಕೂಡ ಅದು ಸಂವಿಧಾನಿಕ ಹಕ್ಕದು.
ಹೌದು.
ಆರ್ಟಿಕಲ್ 226 ಅಲ್ಲಿ it is fair trial ಮಾಡೋದು ಕೂಡ ಒಂದು ಪ್ರತಿಯೊಬ್ಬ ನ್ಯಾಯ ಸಿಗೋದು ಕೂಡ it is a constitutional right.
ಹ್ಮ್ hmm ಹೌದು.
ಫೇರ್ ಟ್ರಯಲ್ನ ಡಿನೈ ಮಾಡೋಕ್ಕಾಗಂಗಿಲ್ಲ.
ಈಗ ಲೈನ್ ಆಫ್ ಇನ್ವೆಸ್ಟಿಗೇಷನ್ ನೋಡಿದ್ರೆ fair investigation, fair investigation ಎಲ್ಲೂ ಆಗಿಲ್ಲ. ಟ್ರಯಲ್ ಫೇರ್ ಆಗಿ ಆಗಿದೆ, ಬಟ್ ಫೇರ್ ಇನ್ವೆಸ್ಟಿಗೇಷನ್ ಆಗಿಲ್ಲ ಎಲ್ಲೂ ಕೂಡ.
ಓಕೆ.
ಸೊ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಫೇರ್ ಇನ್ವೆಸ್ಟಿಗೇಷನ್ಗೆ ಅವಕಾಶ ಇದೆ. 3, 4 ಇದನ್ನ ಎಕ್ಸಾಂಪಲ್ ಕೊಟ್ಟರು. Vinay Tyagi
Rajan case,
Rajan versus state of Kerala, ಮತ್ತೆ ಗುಜರಾತ್ ಅಹಮದಾಬಾದ್ ಒಂದು ಕೇಸು. ಅಲ್ಲಿ ಎಲ್ಲ ಇದರಲ್ಲಿ ಕೂಡ ರೀ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಹೈಕೋರ್ಟ್ ಇಂದ. ಮತ್ತೆ ಅಪೆಕ್ಸ್ ಕೋರ್ಟ್ ಹೇಳಿದೆ ಕ್ಲಿಯರ್ ಆಗಿ, ಹೈಕೋರ್ಟಿಗೆ ಪೂರ್ತಿ ಸಂಪೂರ್ಣ ಪವರ್ ಇದೆ, ಇದನ್ನ discretion power of high court ಕೊಡೋದಕ್ಕೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಾಯ್ತು. ತುಂಬಾ ಅಂದ್ರೆ ನಮ್ಮ ಇದನ್ನು ಕೂಡ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದು.
ಓಕೆ.
ಮೇನ್ ಅಂತಂದ್ರೆ ಈ ಮಾವುತನ ಇದನ್ನ ಕೇಳಿ ಬಹಳ ಇದನ್ನಾಗ್ಬಿಡ್ತು ಅವ್ರಿಗೆ.
ಓಕೆ, ಅದೊಂದು ಈಗ ಒಂದು ಆಡ್ ಆನ್ ಪಾಯಿಂಟ್ ಅನ್ನೋ ರೀತಿಲಿ ಆಯ್ತು.
ಹೌದು ಹೌದು.
ಓಕೆ ಸರ್, ಈಗ ನೆಕ್ಸ್ಟ್ ಡೇಟ್ ಸಿಕ್ಕಿಲ್ಲ ಅನ್ಸುತ್ತಲ್ಲ?
ಅಂದ್ರೆ ರಿಟರ್ನ್ ಸಬ್ಮಿಷನ್ ಮಾಡಬೇಕು. ರಿಟರ್ನ್ ಸಬ್ಮಿಷನ್ ಅಲ್ಲಿ ನಾನು ಏನ್ ಮಾಡ್ತಾ ಇದೀವಿ, ಮೆಡಿಕಲ್ ಎವಿಡೆನ್ಸಸ್ ಕೂಡ ಕೆಲವೊಂದಿಷ್ಟು ನಮಗೆ ಅಲ್ಲೇ ಪ್ರಯತ್ನ ಮಾಡ್ತಾ ಇದೀವಿ, 1 or 2.
ಹಾಂ ಹಾಂ Okay. ಹಾಂ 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 ಹಾಂ.
ಅದು ಒಂದು ಕೊಟ್ಟು ಕೋರ್ಟ್ಗೆ ಇನ್ನೂ ಸ್ವಲ್ಪ ಜಾಸ್ತಿ it is more convincing.
Okay sir, ಈಗ ಒಂದು ಸಾಮಾನ್ಯರಿಗೆ ಒಂದು ಪ್ರಶ್ನೆ ಇರುತ್ತೆ, ಮುಂದೆ ಏನು ಪ್ರಕ್ರಿಯೆ ಏನು ಅಂತ?
ಪ್ರಕ್ರಿಯೆ ಏನು ಅಂತ ಹೇಳಿದ್ರೆ, ಇದು ಕೋರ್ಟು ರೀಇನ್ವೆಸ್ಟಿಗೇಷನ್ ಕೊಡಬೇಕು. ಅದು ಇನ್ನೂ ಡಿಸೈಡ್ ಆಗಿಲ್ಲ, ಜಜ್ಮೆಂಟ್ ನಲ್ಲಿ ಗೊತ್ತಾಗುತ್ತೆ. ಇನ್ನು ಇವತ್ತು ಜಜ್ಮೆಂಟ್ ಆಗಿಲ್ಲ, ಇನ್ನೂ ಒಂದು ಹಿಯರಿಂಗ್ ಆದ್ಮೇಲೆ ಜಜ್ಮೆಂಟ್ ಮಾಡ್ತಾರೆ.
ಓಕೆ. ಓಕೆ, ಅಂದ್ರೆ ತೀರಾ ಸಮೀಪಕ್ಕೆ ಬಂದಂಗೆ ಆಗಿದೆ.
ಬಂದಂಗಾಗಿದೆ. ಕೋರ್ಟ್ ಆಲ್ಮೋಸ್ಟ್ ಕನ್ವಿನ್ಸ್ಡ್, ಅದರಲ್ಲಿ ಏನಿಲ್ಲ, very clearly they told.
Okay sir, ಹೇಳಿ ಹೇಳಿ ಸರ್.
ಆಮೇಲೆ ಇವರು CBIನು ಕೂಡ ಒಪ್ಕೊಂಡಿದ್ದಾರೆ. ಅಲ್ಲಿ ಏನಂತ ಹೇಳಿದ್ರೆ ಮೇನ್ ಇನ್ನೂ ಒಂದು ಹೇಳಿದ್ದು, ಈ ಉಗುರ್ನಲ್ಲಿ ಈ ಏನ್ ತಪ್ಪು ಮಾಡಿದ್ದಾರೆ, ಅವಳದು ವಿಕ್ಟಿಮದ್ದು ಉಗುರ್ನಲ್ಲಿ ಅಕ್ಯೂಸ್ಡ್ ಇದನ್ನ ಇರಬೇಕಿತ್ತಲ್ಲ, ಅಕ್ಯೂಸ್ಡ್ ಸ್ಯಾಂಪಲ್ ಇರಬೇಕಿತ್ತು.
ಹೌದು,
ಅದನ್ನ ಕಳ್ಸೇ ಇಲ್ಲ ಇವರು. ಅವೆಲ್ಲ ಇದನ್ನಲ್ಲ ಮೇಜರ್ ಲ್ಯಾಪ್ಸಸ್.
ಕರೆಕ್ಟ್.
ಈಗ ಅವಳ ಮೇಲೆ ಬಲಾತ್ಕಾರ ಆಗೋ ಟೈಮಿಗೆ ಇವ್ರು ಹೇಳೋದೇನು, ಅವನು ಬೆನ್ನಿನ ಮೇಲೆ, ಸಂತೋಷ್ ರಾವನ್ ಬೆನ್ನಿನ ಮೇಲೆ ಉಗುರಿನ ಚೂರಿದು ಗುರುತಿತ್ತು ಅಂತ.
ಹೌದು.
ಬಟ್ ಇವ್ರು ಕಳ್ಸಿದ್ರಲ್ಲಿ ಅದು ಇಲ್ವೇ ಇಲ್ಲ.
ಹೌದು.
ಇವ್ರು FSL ಕಳ್ಸ್ಬೇಕಲ್ಲ, ಊರಿನ ಸಂಧಿಯಲ್ಲಿ ಅವನ ಚರ್ಮನೋ ಮಾಂಸದ ತುಂಡು ರಕ್ತದ ಇದನ್ನು ಇರ್ಬೇಕಲ್ಲ, ಅದ್ಯಾವ್ದು ಕೂಡ ಅದನ್ನ ಕಲೆಕ್ಟೇ ಮಾಡಿಲ್ಲ ಅವರು.
ಹೌದು.
ಯಾಕೆ ಕಲೆಕ್ಟ್ ಮಾಡಿಲ್ಲ?
ಅದೇ ಅದೇ ಅದೇ.
ಅದು ಒಂದು ಮೇಜರ್ ಇದನ್ನಾಯ್ತು. ತುಂಬಾ ಚೆನ್ನಾಗಿ ಚರ್ಚೆ ಆಯ್ತು.
ಅಂದ್ರೆ ಇಲ್ಲಿ ಏನಾಗಿದೆ, ಒಂದ್ ಕಡೆ ಸಂತೋಷ್ ರಾವ್ ಬೆನ್ನಿಂದೆ ಗಾಯ ಇದೆ ಅಂತ ಬಿಂಬಿಸೋಲ್ ಯಶಸ್ವಿ ಆಗಿದ್ದಾರೆ, ಆದ್ರೆ ಆಕೆ ಉಗ್ರಿಂದ ಅದು ಕಳ್ಸ್ಕೊಡೋ ಕೆಲಸ ಆಗಿಲ್ಲ ಇದ್ರಲ್ಲಿ.
ಆಗಿಲ್ಲ. ಆ ನಂತರ ಅವನ ಸಂತೋಷ್ ರಾವ್ನ ಅರೆಸ್ಟ್ ಮಾಡಿದ್ದು ಟೈಮಿಂಗು ಕೂಡ 11ನೇ ತಾರೀಕಿಗೆ ತಗೊಂಡ್ ಬಂದ್ವಿ ಅಂತ ಹೇಳ್ತಾರೆ, ಬಾಹುಬಲಿ ಬೆಟ್ಟದಲ್ಲಿ ಹಿಡ್ಕೊಂಡು ಬಂದ್ವಿ ಅಂತ ಹೇಳ್ತಾರೆ. ಬಟ್ ಆಕ್ಚುಯಲ್ ಅರೆಸ್ಟ್ ಮಾಡಿ ತೋರಿಸಿದ್ದು 13ನೇ ತಾರೀಕು.
13ನೇ ತಾರೀಕು.
2 ದಿನ ಇಲ್ಲಿಗಲ್ ಡಿಟೆನ್ಷನ್ ಆಯ್ತಲ್ಲ.
ಹೌದು ಹೌದು.
ಪಬ್ಲಿಕ್ ಸಿಕ್ಕಾಪಟ್ಟೆ ಹೊಡೆದಿರ್ತಾರೆ. ಆ ಟೈಮಿಗೆ ಹಾಸ್ಪಿಟಲ್ಗೆ ತಗೊಂಡು ಹೋಗಿರ್ತೀವಿ ಅಂತ ಹೇಳ್ತಾರೆ, ಬಟ್ ಅದನ್ನ ಅರೆಸ್ಟ್ ಅಂತ ಯಾಕೆ ತೋರಿಸಿಲ್ಲ? It is an illegal detention.
Correct correct. ಈ ಆ ಎರಡು ದಿನದ ಭಯ ಇನ್ನೂ ಸಂತೋಷ್ ರಾವ್ ಹೋಗಿಲ್ಲ ಅನ್ಸುತ್ತೆ.
ಹಾ ಹಾ, ಆ 2 ದಿನದಲ್ಲಿ ಅವ್ನಿಗೆ ಸಿಕ್ಕಾಪಟ್ಟೆ ಇದು ಮಾಡಿದ್ದಾರೆ.
ಹೌದು ಸರ್. ಓವರ್ ಆಲ್ ಈಗ ಹೈಲೈಟ್ಸ್ ನೋಡ್ತಾ ಹೋಗೋದಾದ್ರೆ, ಈಗ ಹೈಲೈಟ್ಸ್ ಪಾಯಿಂಟ್ಸ್ ಅಂತ ನೋಡ್ತಾ ಹೋಗೋದಾದ್ರೆ, ಈಗ ಮರು ತನಿಖೆ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ತೀರಾ ಸಮೀಪಕ್ಕೆ ಬಂದಂಗೆ ಆಯ್ತು ಒಂದು.
ಮತ್ತೊಂದು CBI ಒಪ್ಕೊಂಡಿದೆ, ಸ್ಥಳೀಯ ಪೊಲೀಸರಿಂದ ಸರಿಯಾದ ರೀತಿಯಲ್ಲಿ ತನಿಖೆ ಆಗಿಲ್ಲ ಅಂತ ಜಡ್ಜ್ ಮುಂದೆ ಬಹಳ ಸ್ಪಷ್ಟವಾಗಿ ಒಪ್ಕೊಂಡಿದ್ದಾರೆ ಅವರು. ಮತ್ತೊಂದು ಕಡೆಯಿಂದ ಇದ್ರಲ್ಲಿ ಏನಾಗ್ಬಿಟ್ಟಿದೆ, ರಾಜ್ಯ ಸರ್ಕಾರ ಸೌಜನ್ಯ ಪರ ನಿಂತಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದರಲ್ಲಿ.
ಸ್ಪಷ್ಟವಾಗಿ.
ಅದಕ್ಕೆ ಕಾರಣ ಏನು ಅನ್ನೋದು ಜನ ಅರ್ಥ ಮಾಡ್ಕೊಳ್ತಾರೆ, ನಾವು ಹೇಳ್ಬೇಕಾದಂತ ಅವಶ್ಯಕತೆ ಇಲ್ಲ. ಜೊತೆಗೆ ಈಗ ಆನೆ ಮಾವುತನ ಕೇಸು ಇನ್ನೊಂದು ಅದ್ರ ಜೊತೆಗೆ ಒಂದು ಬಲ ನೀಡ್ದಂಗೆ ಆಗಿದೆ ಈಗ.
ಬಲ ನೀಡಿದಂಗೆ.
ಅದೇ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡ್ತೀನಿ, ಅಂದ್ರೆ ಇದರಲ್ಲಿ ವ್ಯೂವರ್ಸ್ಗೆ ಇದಾಗ್ಲಿ ಅನ್ನೋ ಕಾರಣಕ್ಕೆ. ಧರ್ಮಸ್ಥಳ ಅತೀ ದೊಡ್ಡ ಧರ್ಮಕ್ಷೇತ್ರ, ಇಡೀ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ಭಾರತ ನಂಬುವಂತ ಧರ್ಮಕ್ಷೇತ್ರ. ಅಂತಹ ಧರ್ಮಕ್ಷೇತ್ರದ ಬುಡದಲ್ಲಿ ಎರಡು ಭೀಕರ ಕೊಲೆ, ಒಂದು ಜೋಡಿ ಕೊಲೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ, ಅದು ಏನು ಎತ್ತಾನೋ ಗೊತ್ತಾಗಿಲ್ಲ ನಮ್ಮಲ್ಲಿ. ಈಗ ಕಾನೂನು ಬಗ್ಗೆ ಮಾತಾಡ್ತೀವಿ, ಟೆಕ್ನಾಲಜಿ ಹಾಗಾಗಿದೆ ಹೀಗಾಗಿದೆ ಅಂತ ಮಾತಾಡ್ತೀವಿ, ಆದ್ರೆ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ ಯಾರು ಮಾಡಿದ್ದು ಯಾಕೆ ಮಾಡಿದ್ರು ಅನ್ನೋದು ಇಲ್ಲಿವರೆಗೆ ಗೊತ್ತಾಗಿಲ್ಲ ಒಂದು. ಮತ್ತೊಂದು ಒಂದು ಹೆಣ್ಮಗಳ ಭೀಕರವಾದ ಕೊಲೆ ರೇಪ್ ಆದ್ರೆ ಅದರಲ್ಲೂ ಯಾರು ಅಂತ ಗೊತ್ತಾಗದಿರೋ ಪರಿಸ್ಥಿತಿ.
ಗೊತ್ತಾಗಿಲ್ಲ.
ಎರಡೂ ಧರ್ಮಕ್ಷೇತ್ರದ ಸಮೀಪದಲ್ಲಿ ನಡೆದಂತ ಅತ್ಯಂತ ಒಳಗಡೆನೆ ಅತ್ಯಂತ ಅಂಗಳದಲ್ಲಿ ಅತ್ಯಂತ ಘೋರ ಕೃತ್ಯಕ್ಕೆ ಸಂಬಂಧಪಟ್ಟಾಗ ಇಲ್ಲಿವರೆಗೆ ಗೊತ್ತಾಗಿಲ್ಲ.
ಒಳಗಡೆನೆ, ಅದರ ಅಂಗಳದಲ್ಲಿ ಹೌದು
ಇದು ದುರಂತ, ಇದು ದುರಂತ.
ಹೌದು ಸರ್,
ಏನು ಎತ್ತಾನ ಜನ ಅರ್ಥ ಮಾಡ್ಕೊಳ್ಬೇಕಷ್ಟೇ. ಇನ್ನು ಒಟ್ಟಾರೆ ಏನ್ ಹೇಳ್ತೀರಿ ಸರ್, ಒಂದೊಳ್ಳೆ ಆಶಾದಾಯಕ ಬೆಳವಣಿಗೆ ಅನ್ಸುತ್ತೆ ಹೇಗೆ ನಿಮ್ಮ ಹೋರಾಟಕ್ಕೆ?
ಹೌದು ಸರ್, ಹೌದು. ಅಂದ್ರೆ ಹೋರಾಟದಿಂದ ಇಷ್ಟೆಲ್ಲ ಗೊತ್ತಾಗ್ತಾ ಇದೆ ಈಗ.
ಹ್ಮ್ ಹ್ಮ್
ಇವನ್ ನ್ಯಾಯಾಲಯನೂ ಕೂಡ ಈ ಹೋರಾಟದ ಒಂದು ತೀವ್ರ ಸ್ವರೂಪದಿಂದನೇ ಒಂದು ಗಂಭೀರವಾಗಿ ತಗೊಂಡಂಗ ಅನ್ಸಿದೆ.
ಹ್ಮ್
ಯಾಕಂತ ಹೇಳಿದ್ರೆ ಇದು ಹೈಕೋರ್ಟ್ ವ್ಯಾಪ್ತಿಗೆ ಬರುತ್ತೋ ಇಲ್ಲೋ ಅನ್ನೋದೇ ಇತ್ತು ಮುಂಚೆ ನಮಗೆ.
ಹ್ಮ್ ಹೌದು. ಹ್ಮ್
ಫಸ್ಟ್ ಅಡ್ಮಿಟ್ ಮಾಡ್ಕೊಳ್ಳೋದೇ ಒಂದು ಡೌಟ್ ಇತ್ತು.
ಹೌದು.
ಯಾಕಂತ ಹೇಳಿದ್ರೆ Doctor G Parameshwar home minister ಹೇಳಿದ್ದ ಹೇಳಿಕೆಯನ್ನ ನಾವು ಈಗ ಅವಲೋಕನ ಮಾಡಿದ್ರೆ ಮುಗಿದ ಅಧ್ಯಾಯ ಅಂತಾನೆ ಹೇಳ್ಬಿಟ್ಟಿದ್ರು ಅವರು.
ಹ್ಮ್ ಹ್ಮ್ ನಾವು ತನಿಖೆ ಕೊಟ್ವಿ, CBI ಕೊಟ್ವಿ, ಏನಿಲ್ಲ ಇದರಲ್ಲಿ ಅಂದ್ಬಿಟ್ಟಿದ್ರು. ಹ್ಮ್
ಮುಗಿದ ಅಧ್ಯಾಯ ಅಂತ ಹೇಳಿದವರಿಗೆ ಈಗ ಅದರದ್ದು ಗಂಭೀರತೆ ಬಹುಶಃ ಅರ್ಥ ಆಗ್ತಾ ಇರ್ಬೋದು ಈಗ.
ಹ್ಮ್ ಅದೇ ಅದೇ ಅದೇ.
ಮತ್ತೆ
ಒಟ್ಟಿನಲ್ಲಿ ಎಲ್ಲ ಹೋರಾಟಕ್ಕೊಂದು ನ್ಯಾಯ ಸಿಗುತ್ತೆ ಸದ್ಯದಲ್ಲೇ.
ಖಂಡಿತ ನ್ಯಾಯ ಸಿಗುತ್ತೆ ಸರ್, 100% ನ್ಯಾಯ ಸಿಗುತ್ತೆ.
Okay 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 sir, thank you sir, thank you.
Thank you, thank you, ನಮಸ್ತೆ.